ನಾವು ಸಾಮಾನ್ಯವಾಗಿ ಗ್ರೀನ್ ಕಾರಿಡಾರ್ ಅಂದ ತಕ್ಷಣ ನೆನಪಿಗೆ ಬರುವಂಥದ್ದು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೀರಾ ಅನಿವಾರ್ಯ ಇರುವಂತಹ, ಅಂದರೆ ಹಾರ್ಟ್ ಇರ್ಬೋದು, ಲಂಗ್ಸ್ ಇರ್ಬೋದು, ಮೆದುಳು, ಈ ಥರದ್ದನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅತ್ಯಂತ ತುರ್ತಾಗಿ ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಗ್ರೀನ್ ಕಾರಿಡಾರ್ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಸೊ ಪ್ರಮುಖವಾಗಿ ಆಂಬುಲೆನ್ಸ್ನಲ್ಲಿ ಈ ಒಂದು ಗ್ರೀನ್ ಕಾರಿಡಾರ್ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಸೊ ಗ್ರೀನ್ ಕಾರಿಡಾರ್ ಏನು ಅಂತಂದರೆ, ಯಾವುದೇ ಒಂದು ತುರ್ತು ಅಗತ್ಯ ಇರುವಂತಹ ಆಂಬುಲೆನ್ಸ್ ಯಾವುದೋ ಒಂದು ಕಿಡ್ನಿ ಆಗಿರ್ಬೋದು ಅಥವಾ ಹಾರ್ಟ್ ಆಗಿರ್ಬೋದು ಅಥವಾ ಇನ್ನೇನೋ ಲಿವರು, ಲಂಗ್ಸ್ ಇವೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದೆ ಅಂತಂದರೆ ಅಲ್ಲಿ ಆ ಒಂದು ಆಂಬುಲೆನ್ಸಿಗೆ ಯಾವುದೇ ರೀತಿಯಾದಂತಹ ಟ್ರಾಫಿಕ್ ಸಮಸ್ಯೆ ಆಗಬಾರ್ದು, ಯಾವುದೇ ರೀತಿಯಾದಂತಹ ಅಡೆತಡೆ ಆಗಬಾರ್ದು. ಅಂದರೆ ಡೆಸ್ಟಿನೇಷನನ್ನು ತಲುಪುವ ತನಕನೂ ಕೂಡ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಟ್ರಾಫಿಕ್ ಪೊಲೀಸರ ಜೊತೆಗೆ ಒಂದು ಸಹಯೋಗದೊಂದಿಗೆ ಈ ಒಂದು ಗ್ರೀನ್ ಕಾರಿಡಾರನ್ನು ಮಾಡಲಾಗುತ್ತೆ. ಸೊ ಇದುವರೆಗೂ ನಾವು ಗಮನಿಸ್ತಾ ಇದ್ದಂಥದ್ದು ರಸ್ತೆಯ ಮೇಲೆ, ಅಂದರೆ ಆಂಬುಲೆನ್ಸ್ನಲ್ಲಿ ಗ್ರೀನ್ ಕಾರಿಡಾರ್ ಮೂಲಕ ಹೃದಯವನ್ನು ತಂದ್ರಂತೆ ಅಥವಾ ಏರ್ ಆಂಬುಲೆನ್ಸ್ ಮೂಲಕ ಹೃದಯವನ್ನು ತಂದ್ರಂತೆ. ಏರ್ ಆಂಬುಲೆನ್ಸ್ ಮೂಲಕ ಹೃದಯವನ್ನು ತಂದರೆ ಅದಷ್ಟು ಸುದ್ದಿ ಆಗೋದಿಲ್ಲ. ಗ್ರೀನ್ ಕಾರಿಡಾರ್ ಮೂಲಕ ರಸ್ತೆಯ ಮೇಲೆ ಹಾರ್ಟ್ ಆಗಿರ್ಬೋದು ಅಥವಾ ಮೆದುಳಾಗಿರ್ಬೋದು ಅಥವಾ ಕಿಡ್ನಿ, ಲಿವರ್ ಇವೆಲ್ಲವನ್ನು ಕೂಡ ತಂದರೆ ಅದು ಸಾಕಷ್ಟು ಸುದ್ದಿ ಆಗುತ್ತೆ. ಅಂದರೆ ಮನುಷ್ಯನ ಜೀವ ಪ್ರತಿ ಕ್ಷಣನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಈ ಒಂದು ಗ್ರೀನ್ ಕಾರಿಡಾರ್ ಅತ್ಯಂತ ಮಹತ್ವವಾಗುತ್ತೆ. ಈಗ ಯಾಕೆ ಈ ಗ್ರೀನ್ ಕಾರಿಡಾರ್ ವಿಚಾರ ಮಾತಾಡ್ತಾ ಇದ್ದೀನಿ ಅಂತಂದರೆ, ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಗ್ರೀನ್ ಕಾರಿಡಾರ್ ಪ್ರತಿನಿತ್ಯ ರಸ್ತೆಯ ಮೇಲೆ ಗ್ರೀನ್ ಆಂಬುಲೆನ್ಸ್ಗೆ ಗ್ರೀನ್ ಕಾರಿಡಾರನ್ನು ಕೊಡುವಂಥದ್ದಾಗಿರ್ಬೋದು, ಎಲ್ಲವೂ ಕೂಡ ಆಗ್ತಾಯಿದೆ. ಆದರೆ ದೇಶದಲ್ಲೇ ಇದೇ ಮೊದಲ ಬಾರಿಗೆ ಹೈದರಾಬಾದಿನ ಮೆಟ್ರೋದಲ್ಲಿ ಒಂದು ಗ್ರೀನ್ ಕಾರಿಡಾರ್ ವ್ಯವಸ್ಥೆಯನ್ನು ಮಾಡುವಂಥ ಕೆಲಸವನ್ನು ಮಾಡಲಾಗಿದೆ. ಗ್ರೀನ್ ಕಾರಿಡಾರ್ ಮಾಡುವಂಥ ಮೂಲಕ ಜೀವಂತ ಹೃದಯವನ್ನು ತೆಗೆದುಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಹೈದರಾಬಾದ್ ಮೆಟ್ರೋ ಮಾಡಿರುವಂಥದ್ದು. ಆ ಮೂಲಕ ದೇಶದಲ್ಲೇ ಮೊದಲ ಬಾರಿಗೆ ಈ ವ್ಯವಸ್ಥೆಯನ್ನು ಮಾಡಿರುವಂಥ ಖ್ಯಾತಿಗೆ ಒಳಗಾಗಿರೋದ್ರಿಂದ ಇಡೀ ದೇಶವೇ ಹೈದರಾಬಾದ್ನ ಮೆಟ್ರೋ ಹತ್ತ ನೋಡುವಂತಹ ಒಂದು ಸನ್ನಿವೇಶ ಇವತ್ತು ಸೃಷ್ಟಿಯಾಗಿತ್ತು. ಸೊ ಇದಕ್ಕೆ ಪ್ರಮುಖವಾದಂಥ ಕಾರಣ ವಹಿಸಿದ್ದು ಅಂತಂದರೆ ಕರ್ನಾಟಕ ಮೂಲದ ವೈದ್ಯರು ಅನ್ನುವಂಥದ್ದು ಎಲ್ರಿಗೂ ಕೂಡ ಒಂದು ರೀತಿ ಮೆಚ್ಚುಗೆಗೆ ಕಾರಣ ಆಗಿರುವಂಥದ್ದು. ಇದಕ್ಕೆ ಕಾರಣ ಏನು ಎಲ್ಲದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಅತ್ಯಂತ ಅಂದರೆ ಮೆಟ್ರೋದಲ್ಲಿ ಅತ್ಯಂತ ಜೋಪಾನವಾಗಿ ಜೀವಂತ ಹೃದಯವನ್ನು ತೆಗೆದುಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸೊ ವೈದ್ಯರ ತಂಡ ಆ ಮೆಟ್ರೋದಲ್ಲಿ ಪ್ರಯಾಣ ಮಾಡಿತ್ತು. ಸುಮಾರು 13 ಕಿಲೋಮೀಟ್ರು ದೂರವನ್ನು ಕೇವಲ 13 ನಿಮಿಷದಲ್ಲಿ ನಮ್ಮ ಮೆಟ್ರೋ ನಿಗದಿತ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿರುವಂಥದ್ದು. ಆ ಸಂದರ್ಭದಲ್ಲಿ ಅಂದರೆ ಜೀವಂತ ಹೃದಯವನ್ನು ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ವೈದ್ಯರ ತಂಡ, ನುರಿತ ವೈದ್ಯರ ತಂಡ ಇತ್ತು. ಆ ನುರಿತ ವೈದ್ಯರ ತಂಡದಲ್ಲಿ ಕನ್ನಡಿಗರು ಇದ್ದರು ಅನ್ನುವಂಥದ್ದು ಒಂದು ರೀತಿ ಹೆಮ್ಮೆಯ ವಿಚಾರ ಆಗಿರುತ್ತದೆ. ಆ ಮೂಲಕ ಅಮೂಲ್ಯವಾದಂಥ ಒಂದು ಜೀವವನ್ನು ಉಳಿಸುವಂತಹ ಕೀರ್ತಿಗೆ ವೈದ್ಯರ ತಂಡ ಆಗಿರ್ಬೋದು, ಜೊತೆಗೆ ಹೈದರಾಬಾದ್ನ ಮೆಟ್ರೋ ಖ್ಯಾತಿಯನ್ನು ಪಡೆದಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಸೊ ಒಂದು ಆಕ್ಸಿಡೆಂಟ್ ನಡೆದಿರುತ್ತೆ. ಆ ಒಂದು ಆಕ್ಸಿಡೆಂಟ್ನಲ್ಲಿ ಯಾರು ಆಕ್ಸಿಡೆಂಟ್ಗೆ ಒಳಗಾಗಿರ್ತಾರೆ ಅವ್ರದ್ದು ಮೆದುಳು ನಿಷ್ಕ್ರಿಯಗೊಂಡಿರುತ್ತೆ. ಜೊತೆಗೆ ಆ ಸಂದರ್ಭದಲ್ಲಿ ಅವರ ಅಂಗಾಂಗ ಎಲ್ರಿಗೂ ಕೂಡ, ಅಂದರೆ ಯಾರು ಮೆದುಳು ನಿಷ್ಕ್ರಿಯಗೊಂಡಿರುತ್ತೆ ಆಕ್ಸಿಡೆಂಟಿಂದ, ಅವರ ಪ್ರತಿಯೊಂದು ಅಂಗಾಂಗವನ್ನು ಕೂಡ ದಾನ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ಅವರ ಕುಟುಂಬಸ್ಥರು ಮಾಡ್ತಾರೆ. ಹಾಗೆಯೇ ಜೀವಂತ ಹೃದಯವನ್ನು ಕೂಡ ಕೊಡಲಿಕ್ಕೆ ಆ ಕುಟುಂಬಸ್ಥರು ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಧಾರವಾಡ ಮೂಲದ ವೈದ್ಯ ಡಾಕ್ಟರ್ ಅಜಯ್ ಜೋಶಿ ಅಂತ ಹೇಳಿಬಿಟ್ಟು ಅವರು 13 ಕಿಲೋಮೀಟರ್ ದೂರವನ್ನು ಕೇವಲ 13 ನಿಮಿಷದಲ್ಲಿ ನಮ್ಮ ಮೆಟ್ರೋದಲ್ಲಿ, ನಮ್ಮ ಮೆಟ್ರೋ ಅನ್ನೋದಕ್ಕಿಂತ ಇಲ್ಲಿ ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋ ಅಂತ ಕರಿತೀವಿ, ಹೈದರಾಬಾದಲ್ಲಿ ಹೈದರಾಬಾದ್ ಮೆಟ್ರೋ ಅಂತ ಕರಿತೀವಿ, ಆ ಒಂದು ಮೆಟ್ರೋದಲ್ಲಿ ತೆಗೆದುಕೊಂಡು ಹೋಗಿರುವಂಥದ್ದು. ಸೊ ಆ ಮೂಲಕ ಅಂಗಾಂಗವನ್ನು, ಜೀವಂತವಿರುವಂಥ ಅಂಗಾಂಗವನ್ನು ಮೆಟ್ರೋದಲ್ಲಿ ತೆಗೆದುಕೊಂಡು ಹೋಗಿರುವಂಥದ್ದು ಇದೇ ಮೊದಲು ಅನ್ನುವಂಥದ್ದು ಅಚ್ಚರಿ, ಹಾಗೆಯೇ ಹೆಮ್ಮೆಗೂ ಕೂಡ ಕಾರಣ ಆಗಿರುವಂಥದ್ದು. ಸೊ ನೆರೆ ಅಂದರೆ ಕರ್ನಾಟಕದ ನೆರೆಯ ರಾಜ್ಯ ಆಗಿರುವಂಥ ತೆಲಂಗಾಣದಲ್ಲಿ 35 ವರ್ಷದ ವ್ಯಕ್ತಿಯೊಬ್ಬರು ಆಕ್ಸಿಡೆಂಟ್ಗೆ ಒಳಗಾಗ್ತಾರೆ. ಸೊ ಆಕ್ಸಿಡೆಂಟ್ಗೆ ಒಳಗಾಗಿ ಅವರು ಹಾಸ್ಪಿಟ್ಲಿಗೂ ಕೂಡ ಟ್ರೀಟ್ಮೆಂಟನ್ನು ಪಡೀತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರ ಮೆದುಳು ನಿಷ್ಕ್ರಿಯಗೊಂಡುತ್ತೆ. ಹಾಗಾಗಿ ಕುಟುಂಬಸ್ಥರು ಅವರ ಅಂಗಾಂಗವನ್ನು ದಾನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಹೈದರಾಬಾದಲ್ಲಿ ಧಾರವಾಡ ಮೂಲದ ವೈದ್ಯರು ಅವರು ಡಾಕ್ಟರ್ ಅಜಯ್ ಅಂತ ಹೇಳಿಬಿಟ್ಟು ಹೈದರಾಬಾದ್ನಲ್ಲಿರುವಂಥ ಗ್ಲೇನ್ ಗೇಲ್ಸ್ ಗ್ಲೋಬಲ್ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಿರ್ತಾರೆ. ಅವರಿಗೆ ಗೊತ್ತಾಗುತ್ತೆ ಯಾರಾದರೂ ಜೀವಂತ ಹೃದಯ ಕೊಡೋರಿದ್ದರೆ ಗಮನಕ್ಕೆ ತನ್ನಿ ಅಂತ ಹೇಳ್ತಾರೆ. ಸೊ ತಕ್ಷಣವೇ ಆ ಕುಟುಂಬಸ್ಥರು ಡಾಕ್ಟರ್ ಅಜಯ್ ಅವರಿಗೆ ವಿಚಾರವನ್ನು ತಿಳಿಸ್ತಾರೆ. ಈ ರೀತಿಯಾಗಿ ರೋಗಿಯೊಬ್ಬರಿಗೆ ಹೃದಯ ಬೇಕಾಗುತ್ತೆ, ಹೃದಯ ಕಸಿ ಮಾಡಬೇಕಾಗತ್ತೆ ಅಂತೇಳಿ. ತಕ್ಷಣವೇ ಅವರು ಈ ಆಕ್ಸಿಡೆಂಟಿಂದ ಮೆದುಳು ನಿಷ್ಕ್ರಿಯಗೊಂಡಿದ್ದಂತಹ ವ್ಯಕ್ತಿ ಏನಿದ್ದಾರೆ ಅವರ ಕುಟುಂಬಸ್ಥರಿಗೆ ಸಂಪರ್ಕ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅವರು ಕಾಮಿನೇನಿ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆ ಒಂದು ಆಸ್ಪತ್ರೆಯಲ್ಲಿ ಈ ರೀತಿಯಾದಂತಹ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾರೆ. ಅಂದರೆ ಕಾಮಿನೇನಿ ಆಸ್ಪತ್ರೆಯಲ್ಲಿ ಆಕ್ಸಿಡೆಂಟ್ ಆಗಿರುವಂಥ ವ್ಯಕ್ತಿ ಟ್ರೀಟ್ಮೆಂಟನ್ನು ಪಡಿತಾ ಇರ್ತಾರೆ. ಗ್ಲೇನ್ ಗೇಲ್ಸ್ ಗ್ಲೋಬಲ್ ಆಸ್ಪತ್ರೆಯಲ್ಲಿ ಹೃದಯ ಕಸಿ ಆಗಬೇಕಾಗಿರುವಂತಹ ಪೇಷಂಟ್ ಇರ್ತಾರೆ. ಸೊ ಅಲ್ಲಿಂದ ಅಂದರೆ ಕಾಮಿನೇನಿ ಆಸ್ಪತ್ರೆಯಿಂದ ಗ್ಲೋಬಲ್ ಆಸ್ಪತ್ರೆಗೆ ಜೀವಂತ ಹೃದಯವನ್ನು ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿಯನ್ನು ಕರ್ನಾಟಕ ಮೂಲದ ಡಾಕ್ಟರ್ ಅಜಯ್ ಅವರು ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ. ಸೊ ಹೇಗೆ ಹೋಗಬೇಕು ಹೈದರಾಬಾದ್ ಅಂದರೆ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಇರುತ್ತೆ. ಆ್ಯಂಬುಲೆನ್ಸ್ನಲ್ಲಿ 13 ಕಿಲೋಮೀಟ್ರನ್ನ 13 ನಿಮಿಷದಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ಗ್ರೀನ್ ಕಾರಿಡಾರ್ ಮಾಡಬೇಕು ಅಂತಂದರೆ ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಅಂದರೆ ಟ್ರಾಫಿಕ್ ಪೊಲೀಸರಿಗೆ ಹೇಳಬೇಕು ಅಥವಾ ಲಾ ಆ್ಯಂಡ್ ಆರ್ಡ್ರಿಗೆ ಹೇಳಬೇಕು, ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಪಡಿಬೇಕು, ಸಾಕಷ್ಟು ಪ್ರೋಸೆಸ್ ಇರುತ್ತೆ. ಸೊ ಏನು ಮಾಡಬೇಕು ಅನ್ನುವಂಥದ್ದು ಅವರಿಗೆ ತಕ್ಷಣನೇ ನೆನಪಿ ಬಂದಾಗ ಮೆಟ್ರೋದಲ್ಲಿ ಹೋದರೆ ಸೂಕ್ತ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಆ ಆಸ್ಪತ್ರೆಯಿಂದ ಮತ್ತೊಂದು ಆಸ್ಪತ್ರೆಗೆ 13 ಕಿಲೋಮೀಟ್ರು ಡಿಸ್ಟೆನ್ಸ್ ಇರುತ್ತೆ.
ಸೊ ಈ ಮೆಟ್ರೋದಲ್ಲಿ ಹೋದ್ರೇ ಬೆಸ್ಟ್ ಅನ್ನುವಂಥದ್ದನ್ನು ಅವರು ಅರ್ಥಬಿಟ್ಟು ಹೈದರಾಬಾದ್ನ ಮೆಟ್ರೋದಲ್ಲಿ ಗ್ರೀನ್ ಕಾರಿಡಾರ್ ವ್ಯವಸ್ಥೆಗೆ ಮಾಡ್ಕೊಳ್ತಾರೆ. ತಕ್ಷಣವೇ ಅವರು 13 ಕಿಲೋಮೀಟರ್ ದೂರವನ್ನು ಕೇವಲ 13 ನಿಮಿಷದಲ್ಲಿ ಒಂದು ನಿಗದಿತ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಅಂದರೆ ಈಗ ನಮ್ಮ ಮೆಟ್ರೋದಲ್ಲಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಗ್ರೀನ್ ಕಾರಿಡಾರ್ ಏನು ಮಾಡಬೇಕಾಗಿತ್ತು, ಸೊ ಅದಕ್ಕೆ ಒಂದಷ್ಟು ಪ್ರೊಸೀಜರ್ ಇತ್ತು. ಆ ಎಲ್ಲ ಪ್ರೊಸೀಜರನ್ನು ಕೂಡ ಡಾಕ್ಟರ್ ಅಜಯ್ ಅವರು ಪೂರ್ಣಗೊಳಿಸಿದ್ದಾರೆ. ಸೊ ಆ ಮೂಲಕ ಅವರು ದೇಶದಲ್ಲೇ ಮೊದಲ ಬಾರಿಗೆ ಮೆಟ್ರೋದಲ್ಲಿ ಜೀವಂತ ಹೃದಯವನ್ನು ಜೋಪಾನವಾಗಿ ತೆಗೆದುಕೊಂಡು ಹೋಗಿ ಯಾರಿಗೆ ಹೃದಯ ಕಸಿ ಮಾಡಬೇಕಾಗಿತ್ತೋ ಸೊ ಆ ಕೆಲಸವನ್ನು ಅವರು ಸಂಪೂರ್ಣವಾಗಿ ಮಾಡಿದ್ದಾರೆ. ಆ ಮೂಲಕ ಇಡೀ ದೇಶವೇ ತನ್ನತ್ತ ನೋಡುವಂಥ ಮಾಡಿದಂತಹ ಕೀರ್ತಿಗೆ ಡಾಕ್ಟರ್ ಅಜಯ್ ಅವರು ಭಾಗಿಯಾಗಿರುವಂಥದ್ದು. ಸೊ ಇನ್ನು ಅಜಯ್ ಯಾರು ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಸೊ ಅಜಯ್ ಧಾರವಾಡದಲ್ಲಿ ಎಜುಕೇಷನನ್ನು ಪೂರ್ಣಗೊಳಿಸ್ತಾರೆ. ಜೊತೆಗೆ UKಯಲ್ಲಿ ಶ್ವಾಸಕೋಶ ಮತ್ತು ಹೃದಯ ಕಸಿ ಚಿಕಿತ್ಸೆ ಕುರಿತಂತೆ ಹೈಯರ್ ಎಜುಕೇಷನ್ ಕೂಡ ಮಾಡಿಕೊಂಡು ಬಂದಿರುವಂಥದ್ದು. ಸದ್ಯ ಅಜಯ್ ಅವರ ಪಾಲಕರೇನಿದ್ದಾರೆ, ಪೇರೆಂಟ್ಸು, ಅವರು ಹುಬ್ಬಳ್ಳಿಯ ನವನಗರದಲ್ಲಿ ಜೀವನ ನಡೆಸ್ತಾ ಇರುವಂಥದ್ದು. ಸೊ ಅದು ಏನೇ ಆಗಲಿ, ಜೀವನ ಅಂತ ಬಂದಾಗ ಅಥವಾ ಜೀವ ಅಂತ ಬಂದಾಗ ಆ ಜೀವಕ್ಕೆ ಪ್ರತಿ ಕ್ಷಣವೂ ಕೂಡ ಅಮೂಲ್ಯವಾಗಿರುತ್ತೆ. ಸೊ ಅಂತಹ ಅಮೂಲ್ಯವಾದಂತಹ ಒಂದು ಜೀವವನ್ನು ರಕ್ಷಿಸುವಂಥ ಜವಾಬ್ದಾರಿಯನ್ನು ಬೇರೆ ದೇಶದಲ್ಲಿ ಕನ್ನಡಿಗ ವೈದ್ಯ ವಹಿಸಿದ್ದಾರೆ ಅನ್ನುವಂಥದ್ದು ಕನ್ನಡಿಗರಾಗಿ ನಮಗೆ ಹೆಮ್ಮೆ ತರಿಸುವಂಥ ಸಂಗತಿ. ಸೊ ನಿಮಗೆ ಕನ್ನಡಿಗ ವೈದ್ಯ ಈ ರೀತಿಯಾದಂತಹ ಒಂದು ಸಾಧನೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.